ನೀವು ನೋಡ್ತಾ ಇದ್ದೀರಾ.
ಖಂಡಿತ ಇವಾಗ ನಮ್ಮ ಪ್ರಕಾಶ್ ಅವ್ರು ಹೇಳ್ದಂಗೆ 2023ರಲ್ಲೇ ನಾವೆಲ್ಲ ಪಾದಯಾತ್ರೆ ಮಾಡ್ಕೊಂಬಂದು ಸೌಜನ್ಯ ಕೇಸ್ಗೆ ಒಂದು ಒಳ್ಳೆ ಇದು ಅಂತ್ಯ ಕಾಣಬೇಕು ಅಂತ ಹೇಳ್ಬಿಟ್ಟು ಇದಕ್ಕೆ ಒಂದು ಪಾದಯಾತ್ರೆ ಮಾಡ್ಕೊಂಬಂದಿದ್ದು. ಬಟ್ ಯಾವುದೋ ಒಂದು ಯಾರೋ ಒಬ್ಬ ಮುಸ್ಲಿಂ ವಿಡಿಯೋ ಮಾಡಾಕದ ಅಂತ ಹೇಳ್ಬಿಟ್ಟು ಯಾರೇ ಇರ್ಬೋದು ರಾಜಕೀಯ ಪಕ್ಷದವರು, ಸೊ ಸೋಷಿಯಲ್ ಮೀಡಿಯಾದಲ್ಲಿ ಅದು ವೈರಲ್ ಆಯಿತು, ಅದಕ್ಕೆ ಇದು ಬೆಳಕಿಗೆ ಬಂತಷ್ಟೇ. ಸೊ ನಾವು ಏನೇ ಮಾಡಿದ್ರು ಅದು ಬೆಳಕಿಗೆ ಬರಲಿಲ್ಲ. ಪಾದಯಾತ್ರೆ ಏನೇ ಮಾಡಿದ್ರು ಅಲ್ಲಿಂದ ಅಲ್ಲಿಗೆ ಸೀಮಿತ ಆಗೋಯ್ತು. ಎಲ್ಲಿಗೆ ನಮ್ಮ ಏನು ಸೋಷಿಯಲ್ ಮೀಡಿಯಾ ಸ್ವಲ್ಪ ಮಟ್ಟಿಗೆ ಅದು ವೈರಲ್ ಆಗಿರ್ಬೋದು, ಆದರೆ ಆ ಮಟ್ಟಿಗೆ ವೈರಲ್ ಆಗಲಿಲ್ಲ. ಸೊ ಫ್ಯಾನ್ ಫಾಲೋವರ್ಸ್ ಅವ್ರಿಗೆ ಜಾಸ್ತಿ ಇದ್ರು, ಹಾಗಾಗಿ ಅದು ವೈರಲ್ ಆಯಿತು. ಸೊ ಅದು SIT ರಚನೆ ಆಗಿರ್ಬೋದು, ಅದ್ರ ಬಗ್ಗೆನೂ ನಮ್ದೇನು ಚಕಾರ ಇಲ್ಲ. ಸೊ ಒಟ್ಟಾರೆ ನಮಗೇನು ಸೌಜನ್ಯ ಕೇಸ್ ಬಗ್ಗೆ ನ್ಯಾಯ ಸಿಗ್ಬೇಕಷ್ಟೇನೆ.
ಫ್ಯಾನ್ ಫಾಲೋಯಿಂಗ್ ಜಾಸ್ತಿ ಇತ್ತು, ಹೀಗಾಗಿ ಸಮೀರ್ ಮಾಡಿದ ವಿಡಿಯೋ ರೀಚ್ ಆಯ್ತು, ಸೌಜನ್ಯ ಪ್ರಕರಣ ಮತ್ತೊಮ್ಮೆ ಚರ್ಚೆಗೆ ಬಂತು. ಈ ಫ್ಯಾನ್ ಫಾಲೋಯಿಂಗ್ ಸಮೀರ್ ಅವ್ರಿಗೆ ಇತ್ತ? ಸೌಜನ್ಯ ಪ್ರಕರಣ ಹಿಂಗೆ ವೈರಲ್ ಆಗ್ಲಿಕ್ಕೆ ಕಾರಣವಾಗಿದ್ದು ಆಕ್ಚುಲಿ ಏನು ಅನ್ನೋ ಡೌಟ್ ಈಗಲೂ ಉಳಿದಿದೆ. ಕೀರ್ತಿ ಅವರು, ನಂತರದಲ್ಲಿ ವಸಂತ್ ಅವರು.
ಸಮೀರ್ನ ವಿಡಿಯೋ ಬರುತ್ತೆ, ಧರ್ಮಸ್ಥಳ ಹಾರರ್ ಅಂತ. ವಿಡಿಯೋದ ಲೆಂತ್ ಅರೌಂಡ್ ಒಂದು 30 ಮಿನಿಟ್ಸ್ ಏನೋ ಇರುತ್ತದು. ವಿಡಿಯೋ ರಿಲೀಸ್ ಆಗಿ 5-10 ನಿಮಿಷಕ್ಕೆ ನೂರಾರು ಟ್ರಾಲ್ ಪೇಜ್ಗಳಲ್ಲಿ ಒಂದೇ ಟ್ಯಾಗ್ ಲೈನ್ನಲ್ಲಿ ಪೋಸ್ಟ್ಗಳಾಗಕ್ಕೆ ಶುರುವಾಗುತ್ತೆ. ಏನು ಮೀಟ್ರ್ ಗುರು, ಫಸ್ಟ್ ಈ ವಿಡಿಯೋ ನೋಡಿ, ಡಿಲೀಟ್ ಆಗೋಕೆ ಮುಂಚೆ ಈ ವಿಡಿಯೋ ನೋಡಿಕೊಂಡು ಬಿಡಿ. ಅಂದರೆ ಹಿಂದಿನ ಯಾವ ವಿಡಿಯೋದಲ್ಲೂ ವಿಡಿಯೋ ಅಪ್ಪಾಗಿ 1 ಅವರ್ ಒಳಗಡೆ ಈ ಥರದ್ದೊಂದು ಕ್ರೇಜನ್ನು ನಾವು ನೋಡಲೇ ಇಲ್ಲ.
ಸೌಜನ್ಯ ಪ್ರಕರಣಕ್ಕೆ ನ್ಯಾಯ ಸಿಗೋದು ಕೋರ್ಟ್ನಲ್ಲಿ ಮಾತ್ರ.
ಕೋರ್ಟ್ನಲ್ಲಿ ನಮ್ಮ ಅಧಿಕಾರಿಗಳು ಕರೆಕ್ಟಾಗಿ ತನಿಖೆ ಮಾಡಿ ಅವ್ರಿಗೆ ಸಾಕ್ಷ್ಯಾಧಾರಗಳು ಒದಗಿಸಿದ್ರೆ ಮಾತ್ರ ಒಳ್ಳೆ ಆಫೀಸರ್ಗಳನ್ನ ಹಾಕಿ ಇದಕ್ಕೆ ಒಂದು ಮುಕ್ತಿ ಅಂತ ಆಡ್ಬಿಡ್ಬೇಕು.
ಹಿಂಗೆ ಕೋರ್ಟ್ನಲ್ಲಿ ಬಗೆಹರಿಬಹುದಾಗಿದ್ದ ಪ್ರಕರಣಕ್ಕೆ ಒಂದಷ್ಟು ಕವಲುಗಳು ಕೂಡ ಸಿಗ್ತಾ ಹೋಯ್ತು. ಚಿನ್ನಯ್ಯ ಅನ್ನೋ ಕ್ಯಾರೆಕ್ಟರ್ ಎಂಟ್ರಿ ಮೂಲಕ ಚಿನ್ನಯ್ಯ ಮಾಸ್ಕ್ ಹಾಕೊಂಡು ಬಂದ ಸಂದರ್ಭದಲ್ಲಿ ಎಲ್ಲರೂ, ಕೇವಲ ಕರ್ನಾಟಕ ಧರ್ಮಸ್ಥಳ ಮಾತ್ರವಲ್ಲ, ಬಹುತೇಕ ಈ ಸುದ್ದಿ ಎಲ್ಲೆಲ್ಲ ಪ್ರಸಾರ ಆಯಿತು ಬೇರೆ ಬೇರೆ ದೇಶಗಳಲ್ಲಿ, ಧರ್ಮಸ್ಥಳವನ್ನ ಲ್ಯಾಂಡ್ ಆಫ್ ಮಾಸ್ ಬರಿಯಲ್ ಅಂತ ಕರೆದ್ರು.
ಹಾಗಾದ್ರೆ ಈಗ ಸಿಗ್ತಾ ಇರೋ ಬುರುಡೆಗಳು ಯಾವುದು ನಮ್ಮ ಮಾಧ್ಯಮದಲ್ಲಿ ಸುಮಾರು ಮಾಧ್ಯಮದಲ್ಲಿ ಪ್ರಸಾರ ಆಗ್ತಾ ಇದೆ.
ಯಾವ ಮಾಧ್ಯಮದಲ್ಲಿ ಪ್ರಸಾರ ಆಗ್ತಿದೆ?
ಆಯ್ತು, ಬಂಗ್ಲೆ ಗುಡ್ಡೆ ಆಯ್ತು, ಅವ್ರು ಕೇಳಿದಕ್ಕೆ ಹೇಳ್ತೀನಿ. ಈಗೇನು ಬಂಗ್ಲೆ ಗುಡ್ಡೆಯನ್ನ ಕರ್ಕೊಂಡು ಹೋಗಿ ಮೇಲ್ಭಾಗದಲ್ಲೇನೆ ಒಂದಷ್ಟು ಅಸ್ಥಿ ಪಂಜರಗಳು ಸಿಗ್ತಾ ಇದೆ. ಅದ್ರಲ್ಲಿ ಒಂದು UB Ayyappa ಅನ್ನೋ ಕೊಡಗು ಮೂಲದ ವ್ಯಕ್ತಿಗಳು. ಇದು ಹಾಗಾದ್ರೆ ಯಾವುದು ಇದ್ರು?
ಅಯ್ಯಪ್ಪ ಅವರು ಯಾಕೆ ಅಲ್ಲಿ ಹೋದ್ರು, ಯಾಕೆ ಸುಸೈಡ್ ಮಾಡ್ಕೊಂಡ್ರು ಅನ್ನೋದು ತನಿಖೆ ಆಗಲಿ. ತಪ್ಪಿತಸ್ಥರು ಯಾರಿದ್ದಾರೆ, ನಿಜವಾಗ್ಲೂ ಅದು ಕೊಲೆ ಆಯ್ತಾ, ಶಿಕ್ಷೆ ಆಗ್ಲಿ, ಯಾರು ಅದಕ್ಕೆ ಅಡ್ಡ ಬಂದಿದ್ದಾರೆ?